ಹೀರೆಕಾಯಿ ಪಲ್ಯ, ಹೀರೆಕಾಯಿ, ಹೆಸ್ರುಕಾಳು, ತೊಗರಿಬೇಳೆ. ಸಾಲು ಮರದ ತಿಮ್ಮಕ್ಕ ಅವ್ರ ಬಗ್ಗೆ ಮಾತಾಡೋದಾದರೆ ಅವರು ಎಷ್ಟು ವಿಶಾಲ ಹೃದಯ ಅಲ್ವಾ. ಅವ್ರಿಗೆ ಮಕ್ಕಳಿಲ್ಲ ಅಂತ ಮರಗಳನ್ನೇ ಮೂರು ಕಿಲೋಮೀಟ್ರಷ್ಟು ಮರಗಳನ್ನೇ ಬೆಳೆಸಿ, ಎಲ್ಲಿಂದನೋ ನೀರು ತಂದು ಆ ಮರಗಳನ್ನ ಬೆಳೆಸಿ ಸಾಕಿದ್ರು. ಅವರ ನಿಸ್ವಾರ್ಥ ಸೇವೆಗೆ ಇವತ್ತು ನಾವು ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ, ನಿಸ್ವಾರ್ಥ ಸೇವೆಗೆ ಫಲ ಸಿಗುತ್ತೆ ಅನ್ನೋದಕ್ಕೆ ಸಾಲು ಮರದ ತಿಮ್ಮಕ್ಕನೇ ಸಾಕ್ಷಿ. ಯಾಕಂದರೆ ಅವರು ಎಷ್ಟು ನಿಸ್ವಾರ್ಥವಾಗಿ ಸಮಾಜಕ್ಕೆ ಏನೋ ಕೊಟ್ಟರು, ಪ್ರಕೃತಿನ ಪರಿಸರನ ಉಳಿಸಿದ್ರು, ಬೆಳೆಸಿದ್ರು. ಆ ಒಂದು ನಿಸ್ವಾರ್ಥ ಸೇವೆಗೆ ಫಲ ಸಿಗುತ್ತೆ ಅನ್ನೋದಕ್ಕೆ ಸಾಲು ಮರದ ತಿಮ್ಮಕ್ಕನವರೇ ಕಾರಣ. ಅವರ ಕೊಡುಗೆ ಕೊಟ್ಟಿದ್ದಕ್ಕೆ ನಾವು ಇವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದ್ದರಿಂದ ನಾವೇನು ತಿಳ್ಕೊಬೇಕು ಅಂದರೆ, ನಿಸ್ವಾರ್ಥ ಸೇವೆಗೆ ಫಲ ಸಿಕ್ಕೇ ಸಿಗುತ್ತೆ ಅಂತ.
ಬೇಬಿ ಎಲ್ಲಲ್ಲಿ ಭಾರತ್ ಅಲ್ಲೋಗ್ಬೇಕಾ? ದೊಡ್ಡ ಕೆಲಸ ಮಾಡ್ಕೊಂಡು ನೀನು.
ಗೈಸ್, ಏನು ಗೊತ್ತಾ, ಮೊನ್ನೆ ಇದು ಬ್ರಹ್ಮಕಮಲ ಇತ್ತಲ್ಲ, ಅದು ಮೊಗ್ಗಾಗಿತ್ತಾ. ನಾನೇನು ಅಂದ್ಕೊಂಡೆ ಇನ್ನು ಲೇಟ್ ಅರಳೋದು ಅಂದ್ಕೊಂಡು ನಿನ್ನೆ ನಾನು ಗಮನ ಕೊಟ್ಟಿಲ್ಲ. ಆ್ಯಕ್ಚುಲಿ ನಿನ್ನೆ ಅದು ಇಷ್ಟೊತ್ತಿಗೆ ಅರಳಿದೆ. ಈಗ ಬೆಳಗ್ಗೆ ಎದ್ದು ನೋಡ್ತೀನಿ ಎಲ್ಲ ಅರಳಿದೆ. ಅದು ಏನು ನಂಗೆ ಏನು ಬೇಜಾರಿಲ್ಲ ಅರಳಿದ್ದಕ್ಕೆ. ದೇವ್ರಿಗೆ ಮುಡಿಸ್ತಿದ್ದೆ. ಆಮೇಲೆ ಇನ್ನೊಂದು ಸ್ಮೆಲ್ ಅದ್ರ ಅರೋಮನ ಕುಡಿತಾಯಿದ್ವಿ, ತೊಗೊತಾ ಇದ್ವಿ. ಬಟ್ ಈಗ ಅದು ಅವಕಾಶ ತಪ್ಪೋಯಿತು. ಇನ್ನೊಂದು ಇದಾಗ್ತಿದೆ, ಗಿಡಗಳೆಲ್ಲ ಒಣಗಿದೆ, ಅದಕ್ಕೆ ಸ್ವಲ್ಪ ಬೇವಿನ ಎಣ್ಣೆ ಎಲ್ಲ ಹಾಕಬೇಕು, ಹಾಕಿಲ್ಲ. ನೋಡಿ, ಸೀಸನ್ ಎಲ್ಲ ಇದು, ಆದರೂ ಬಿಡ್ತಾಯಿದೆ. ಇನ್ನೊಂದು ಮೊಗ್ಗು ಕೂಡ ಆಗಿದೆ. ಇದು ನೈಟ್ ಟೈಮ್ ಅರಳೋದ್ರಿಂದ ಇದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಆಗಲ್ಲ.
ಪ್ರೀತಿ, ನಂಗೆ ಇದಕ್ಕೆ ಸಿಟ್ಟು ಬರೋದು. ಯಾರೋ ಪೆಟ್ರೋಲ್ದು ವಾಸನೆ ತೋರಿಸ್ತಾರ? ನಾ ಏನು ತಿಂದಿಲ್ಲ ಇನ್ನೂ ನಾನು. ಹ್ಞೂ, ಅಲ್ಲ ಕಡೆ ಯಾವಾಗ ನೋಡಿದ್ರೆ ಹಿಂಗೆ ಬರೀ ಅಂತಿಂತ ಕೆಟ್ಟ ಕೆಟ್ಟ ಸ್ಮೆಲ್ಗಳಂತೂ ವಾಸನೆ ತೋರ್ಸೋದಂಗೆ ಮಾಡ್ತೀಯ. ಹ್ಞೂ, ಮಾಡ್ತೀನಿ ತಡಿ ನಿನಗೂ.
ಇವತ್ತು ಸಂಡೇ ಎಲ್ಲ ಸ್ವಲ್ಪ ಹೊರಗೆ ಪರ್ಚೇಸಿಂಗ್ ಇತ್ತು. ನನ್ನ ಮಗಳಿಗೆ ಇರೋದೇ ಸಂಡೇ ಸಾಟರ್ಡೆ ರಜಾ, ಅವಾಗ ಏನಾರ ಪರ್ಚೇಸ್ ಮಾಡೋಕೆ ಹೋಗ್ತೀವಿ.
ಇಡ್ಲಿ ವಡೆ ದೋಸೆ ಟೊಮೊಟೊ ಬಾತು ಪಲಾವ್. ಏನು ದೋಸೆ
ಇದು ಅದಕ್ಕೆ ಬೆಳಗ್ಗೆ ಟಿಫನ್ ಏನು ಮಾಡೋದು ಬೇಡ, ಹೊರಗೆ ಹಂಗೆ ತಿಂಡಿ ತಿನ್ಕೊಂಡು ಹೋಗೋಣ ಅಂತ.
ನನಗೆ ಇಡ್ಲಿ ವಡೆ.
ಗೊತ್ತಿಲ್ಲ, ಅವರು ಹೋಟ್ಲಲ್ಲಿ ತಿಂಡಿ ತಿಂತೀನಿ. ನಮ್ಮ ರಿಲೇಟಿವ್ಸ್ಗಳೆಲ್ಲ ಏನಂತಾರೆ, ಅಮ್ಮ ಮಗಳು ಇಬ್ಬರೇ ಚೆನ್ನಾಗಿ ಬರೀ ಹೋಟೆಲ್ ತಿಂತಾರೆ ಅನ್ಕೊತಾರೆ. ನಾವು ಹೋಟ್ಲಲ್ಲಿ ಹಂಗೆಲ್ಲ ತಿಂದಿದ್ರೆ ಇಷ್ಟೊಂದೆಲ್ಲ ನಾನು ಸೇವಿಂಗ್ಸ್ ಮಾಡ್ತಿರಲಿಲ್ಲ, ಮನೆಗೆಲ್ಲ ಪರ್ಚೇಸು ಮಾಡ್ತಿರಲಿಲ್ಲ. Don't mistake ನನ್ನ ಬಂಧು ಬಾಂಧವರೇ, ಯಾವಾಗೋ ಒಂದು ಸರಿ ತಿಂತೀವಿ ನಾವು.
ನಾನು ಹೋಟೆಲ್ ಊಟಗೆಲ್ಲ ಅಷ್ಟೊಂದು ಪ್ರಾಮುಖ್ಯತೆ ಕೊಡೋಲ್ಲ, ಯಾಕಂದರೆ ಅಷ್ಟು ಚೆಂದ ಇರೋಲ್ಲ ಅದು. ಮನೇಲಿ ಮಾಡೋದೇ ನಂಗೆ ಇಷ್ಟ ಆಗುತ್ತೆ. ಯಾವಾಗಲೋ ಒಂದು ಸಲ ರೇರ್ ತಿಂದರೆ ಒಂದು ಮೂರು ತಿಂಗ್ಳಿಗೆ ಒಂದು ಸರಿ ಹಂಗೇನಾದರೂ ತಿಂಡಿ ಒಂದು ತಿಂತೀನಿ. ಹೊರಗಡೆ ಅಂದರೆ ಜೋಳದ ರೊಟ್ಟಿ ಪಲ್ಯ ಅದೊಂದು ತರ್ಸ್ಕೊತೀನಿ ಅಷ್ಟೇ. ಹೋಟ್ಲಲ್ಲೆಲ್ಲ ಕಡಿಮೆನೇ ತಿನ್ನೋದು. ಏನು ಹಿಂಗೆ ಮಾಡ್ತೀನಿ ಅಂತ ನೋಡ್ತಿದ್ರೆ ನನಗೆ ಗೊತ್ತಲ್ಲ ನಿಮಗೆ, ನೇಚರು, ಗ್ರೀನರಿ, ಈ ಥರ ಫ್ಲವರ್ಸು, ಹೂಗಳು, ಗಿಡಗಳೆಲ್ಲ ಇಷ್ಟ ಅಲ್ಲ, ಅದಕ್ಕೆ ಹಂಗೆ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಚೆನ್ನಾಗಿತ್ತಲ್ಲ, ಒಂಥರ ಗೊಂಚಲು ಗೊಂಚಲು ಥರ, ಅದಕ್ಕೆ ಹಂಗೆ ಮಾಡಿದೆ. ಏನು? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಈಗ ಕಾರ್ತಿಕ ಮಾಸ ಅಲ್ವಾ? ಕಾರ್ತಿಕ ಮಾಸದಲ್ಲಿ ಎಷ್ಟೋ ಜನ ಕಾರ್ತಿಕ ಮಾಸ ಅಂದರೆ ದೀಪಾರಾಧನೆ, ದೀಪಾರಾಧನೆ ಅಂದರೆ ಕಾರ್ತಿಕ ಮಾಸ. ಕಾರ್ತಿಕ ಮಾಸಕ್ಕೋಸ್ಕರನೇ ವೆಯ್ಟ್ ಮಾಡ್ತಿರ್ತಾರೆ. ಕಾರ್ತಿಕ ಮಾಸದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಬರೋ ತೊಂದರೆ ತಾಪತ್ರಯಗಳೆಲ್ಲ ಹೋಗ್ತವೆ. ದೀಪ ಹಚ್ಚೋದ್ರಿಂದ ಏನಪ್ಪ ನಮಗೆ ಬೆನಿಫಿಟ್ ಅಂದರೆ, ನಮಗೆ ಸಕಾರಾತ್ಮಕ ಯೋಚನೆಗಳು ಬರ್ತವೆ, ನೆಗೆಟಿವ್ ಥಾಟ್ಸ್ ಹೋಗುತ್ತೆ, ಅಲ್ಲೊಂದು ಪಾಸಿಟಿವ್ ಚಿಂತನೆಗಳಾಗಲಿ ಪಾಸಿಟಿವ್ ವೈಬ್ ಅನ್ನೋದು ಸೃಷ್ಟಿಯಾಗುತ್ತೆ. ದೀಪ ಹಚ್ಚೋದ್ರಿಂದ ಇಷ್ಟೆಲ್ಲ ಪ್ರಯೋಜನಗಳು ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಕಾರ್ತಿಕ ಮಾಸದಲ್ಲಿ ಎಸ್ಪೆಷಲಿ ಬೆಲ್ಲದ ಆರತಿ, ಬೆಲ್ಲದ ಆರತಿನ ಶಿವನಿಗೆ ಮಾಡೋದ್ರಿಂದ ಗಂಡ ಹೆಂಡ್ತಿಯವ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗುತ್ತೆ, ಗಂಡ ಹೆಂಡ್ತಿಯರಲ್ಲಿ ಬಾಂಧವ್ಯ ಚೆನ್ನಾಗಾಗುತ್ತೆ, ದುಡ್ಡಿನ ಅರಿವು ಜಾಸ್ತಿ ಆಗುತ್ತೆ. ಆ್ಯಸ್ ಯೂಶ್ವಲ್ ಎಲ್ಲ ದುಡ್ದು ದುಡಿತಿರ್ತಾರೆ, ಆದರೆ ಅದು ಜಾಸ್ತಿ ಆಗ್ತಿರಲ್ಲ, ಕೈಗೆ ಹತ್ತುತ್ತಿರಲ್ಲ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಬೆಲ್ಲದ ಆರತಿನ ಮಾಡೋದ್ರಿಂದ ಗಂಡ ಹೆಂಡ್ತಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಾಗುತ್ತೆ, ದುಡ್ಡು ಕೂಡ ಬರುತ್ತೆ. ಇನ್ನೊಂದು, ಯಾರಿಗೆ ಮದುವೆ ಆಗಿಲ್ಲ, ನಾವು ಕೂಡ ಅದೇ ಪ್ರಯತ್ನದಲ್ಲೇ ಇದ್ದೀವಿ, ಅದೇ ಪ್ರೋಸೆಸ್ಸಲ್ಲೇ ಇದ್ದೀವಿ. ಬಟ್ ಅದಕ್ಕೆ ಒಂದು ಕರೆಕ್ಟಾದ ದಾರಿ ಅನ್ನೋದು ಸಿಗ್ತಾಯಿಲ್ಲ. ಯಾರ್ಯಾರಿಗೆ ಮದುವೆ ಆಗಿಲ್ಲ ಅವರೆಲ್ಲ ಏನು ಮಾಡಬೇಕು ಅಂದರೆ, ಮಂಗಳವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಎಂಟು ಮಂಗಳವಾರ ಬೆಲ್ಲದ ಆರತಿ, ಅದು ಬೆಲ್ಲದ ಅಚ್ಚ ಬೆಲ್ಲದ ಅಚ್ಚು ಅಂತ ಸಿಗುತ್ತೆ, ಮಧ್ಯೆ ಅದು ಹೋಲ್ ಮಾಡಿರ್ತಾರೆ, ಅಲ್ಲಿ ಕಡಲೆ ಬತ್ತಿನ ತುಪ್ಪದಲ್ಲಿ ನೆನೆಸಿ ಎಂಟು ಮಂಗಳವಾರ ಆಂಜನೇಯನಿಗೆ ದೀಪ ಹಚ್ಚೋದ್ರಿಂದ ಯಾರಿಗೆ ಮದುವೆ ಸೆಟ್ಟಾಗಿಲ್ಲ ಅವರಿಗೆ ಮದುವೆ ಸೆಟ್ಟಾಗುತ್ತೆ. ಯಾರ್ಯಾರಿಗೆ ಈಗಂತೂ ಯಾರ ಬಾಯಲ್ಲಿ ನೋಡಿದ್ರು, ಯಾರಿಗೆ ಕೇಳಿದ್ರು ನನ್ನ ಮಗಳಿಗೆ ಮದುವೆ ಆಗಿಲ್ಲ, ನನ್ನ ಮಗನಿಗೆ ಮದುವೆ ಆಗಿಲ್ಲ ಅಂತ ಅನ್ನೋದೇ ಎಲ್ಲರ ಬಾಯಲ್ಲಿ ಬರುತ್ತೆ. ಈಗ ಈ ಯಾಕೆ ಆ ಥರ ಜನಗಳಿಗೆ ಅಂದರೆ, ನಾವು ಮೋರ್ ಎಕ್ಸ್ಪೆಕ್ಟೇಷನ್, ನಿರೀಕ್ಷೆಗಳು ಜಾಸ್ತಿನೇ ಇಟ್ಕೊಂಡಿರ್ತೀವಿ. ಒಂದು ಒಂದು ಹುಡುಗ ಹೀಗೆ ಇರಬೇಕು, ಇದೇ ಥರ ಕ್ವಾಲಿಟೀಸ್ ಇರಬೇಕು, ಅತ್ತೆ ಮಾವ ಇರಬಾರ್ದು, ತೋಟ ಇರಬೇಕು, ಜಮೀನು ಇರಬೇಕು, ಸ್ವಂತ ಮನೆ ಇರಬೇಕು, ಒಂದು ಒಳ್ಳೆಯ ಉದ್ಯೋಗ ಇರಬೇಕು, ಅವನು ರಿಚ್ ಆಗಿರಬೇಕು, ಈ ಥರ ಎಕ್ಸ್ಪೆಕ್ಟೇಷನ್ಗಳನ್ನೆಲ್ಲ ಇಟ್ಕೊಂಡು ಇಟ್ಕೊಳ್ಳೋದು ಜಾಸ್ತಿ ಆಗಿರೋದ್ರಿಂದ ಯಾವ ಎಲ್ಲೂ ಪರ್ಫೆಕ್ಟ್ ಅನ್ನೋದಿರಲ್ಲ, ನಾವು ಬಯಸೋಂಥ ಕ್ವಾಲಿಟೀಸ್ಗಳು ಇರಲ್ಲ. ಹಂಗಾಗಿ ಯಾರಿಗೂ ಮದುವೆಗಳು ಸೆಟ್ ಆಗ್ತಿಲ್ಲ. ನಮ್ಮ ಕಾಲದಲ್ಲೆಲ್ಲ ಹೆಂಗಿತ್ತು ಅಂದರೆ ನಮಗೆ ಆ ಹುಡುಗ ಇಷ್ಟನಾ ಇಲ್ವಾ ಅಂತಲೂ ಸತ ನಮಗೆ ಕೇಳ್ತಿರಲಿಲ್ಲ, ಮದುವೆ ಮಾಡಿಬಿಟ್ರು. ಆದರೆ ಈಗ ಹಂಗಲ್ಲ, ಈಗಿನ ಹೆಣ್ಮಕ್ಳುಗಳು ಎಲ್ಲ ದುಡಿಯೋದ್ರಿಂದ ಹಂಗಿರಬೇಕು ಹೀಗಿರಬೇಕು ಅಂತ ಎಕ್ಸ್ಪೆಕ್ಟೇಷನು ಜಾಸ್ತಿ ಇರುತ್ತೆ. ಆ ಒಂದು ರೀಸನಿಂದ ಮದುವೆಗಳು ಎಲ್ರಿಗೂ ವಿಳಂಬ ಆಗ್ತಾಯಿದೆ. ನಾವು ಮದುವೆ ಆದಂಥ ಕಾಲದಲ್ಲಿ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ. ನನ್ನ ನಾನು ಮದುವೆ ಆದಾಗ ಒಬ್ಬ ಹುಡುಗ ಅನ್ನೋನು, ಒಬ್ಬ ಗಂಡ ಅನ್ನೋನು ಹಿಂಗಿರ್ಬೇಕನ್ನೋದೇ ನನಗೆ ಮೈಂಡಲ್ಲಿ ಇರಲೇ ಇಲ್ಲ ಹೇಳ್ಬೇಕಂದ್ರೆ ಆ್ಯಕ್ಚುಲಿ. ಆಮೇಲೆ ಆಮೇಲೆ ನನಗೆ ಒಂದು ಏಜ್ ಆಗ್ತಾ ಇಪ್ಪತ್ತೈದು ಮೂವತ್ತು ಮೂವತ್ತಾದಮೇಲೆ ಮೂವತ್ತು ಮೂವತ್ತೈದು ಅನಿಸುತ್ತೆ, ನಾನು ಸ್ವಲ್ಪ ಪೆದ್ದಿನೇ ಹೇಳ್ಬೇಕಂದ್ರೆ, ಈಗಲೂ ಕೂಡ ನಾನು ಪೆದ್ದಿನೇ. ಒಂದು ಮೂವತ್ತೈದು ಆದಮೇಲೆ ನನಗೆ ಸುತ್ತಮುತ್ತ ಆ ಕಡೆ ಈ ಕಡೆ ಎಲ್ಲ ವಾತಾವರಣ ಜನಗಳನ್ನ ನೋಡಿದಾಗ ಒಬ್ಬ ಗಂಡು ಅಂದರೆ ಹೀಗಿರಬೇಕು, ಅಂದರೆ ಮನೆ ಅಂದರೆ ಹೀಗಿರಬೇಕು ಅಂತ ಆವಾಗ ನನಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ಏನೂ ಗೊತ್ತಿರಲಿಲ್ಲ. ಇನ್ನೊಂದು ಏನಂದರೆ ನಾನೊಂದು ಎಕ್ಸ್ಪೆರಿಮೆಂಟ್ ಅಂದರೆ ಮಾಡ್ತಾಯಿದ್ದೀನಿ. ಒಂದು ಸನ್ಸ್ಕ್ರೀನ್ ಲೋಷನ್ ತರಿಸ್ತಾಯಿದ್ದೀನಿ. ಸನ್ಸ್ಕ್ರೀನ್ ಲೋಷನ್ನ ಹಚ್ಬಿಟ್ಟು ನಾನು ಪ್ರಯೋಗ ಮಾಡೋಕ್ಕೆ ಈಗ ಹಚ್ತಿರೋದು ಕೂಡ ಇದನ್ನೇ. ಬಯೋ ಬಯೋ ಕ್ಯಾರೆಟ್ ಬಯೋಟಿಕ್ ಅವ್ರದ್ದು ಇದು ಕೂಡ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ಇನ್ನೊಂದು ಸನ್ಸ್ಕ್ರೀನ್ ವರ್ಜಿನ್ ಕೋಕೋನಟ್ ಆಯಿಲಿಂದ ಮಾಡಿರುವಂಥ ಒಂದು ಸನ್ಸ್ಕ್ರೀನ್ ಲೋಷನ್ನ ತರಿಸ್ತಾಯಿದ್ದೀನಿ. ಈ ಚಳಿಗಾಲಕ್ಕೆ ವರ್ಜಿನ್ ಕೋಕೋನಟ್ ಆಯಿಲು ಹಚ್ಕೊಂಡ್ರೆ ಮೈಯೆಲ್ಲ ಡ್ರೈ ಆಗೋದ್ರಿಂದ ಒಳ್ಳೆಯದಲ್ಲ. ಅದ್ರ ಎಕ್ಸ್ಪೆರಿಮೆಂಟ್ ಮಾಡಿ ನಿಮಗೆ ಯಾವುದು ಒಳ್ಳೆಯದು, ಯಾವುದು ಚೆನ್ನಾಗಿರುತ್ತೋ, ಅದ್ರ ರಿಸಲ್ಟ್ ಏನು ಅಂತ ನಿಮಗೆ ತೋರಿಸ್ತೀನಿ. ಯಾರಾದರೂ ಬೇಕಿದ್ದರೆ ನನ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನೇ ನಿಮಗೆ ಪೋಸ್ಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.